ಏನ್ ನಿರ್ವಾನ್ಗೇಡಿ ಸಸಿ ಕುಡೇತ್ರಿ, ನಾನು ಹಣೆ ಬಾರಕ್ ಹೇಳ್ತಾನಿ. ಒಂದ್ ಕೆಲಸ ಮಾಡಿದ್ರ ಒಂದ್ ತಾಸ್ ರೆಸ್ಟ್ ಮಾಡ್ತೈತ್ರಿ ಮೂಳಿ. ನನ್ ಗಂಡ ಒಂದ್ ಐತ್ರಿ, ಬರೇ ಉಣ್ಣಾಕ್ ಮನಿಗ್ ಬರ್ತೈತ್ರಿ, ಮತ್ತೆ ಎದಕ್ಕೂ ಬರಂಗಿಲ್ಲ. ನನ್ನ ಮಗ ಪಾಪ ಒಂದ್ ಮುಂಜಾನೆ ಹೊಕ್ಕತ್ರಿ ದುಡ್ಯಾಕ, ಒಮ್ಮಿಕ್ಲೆ ರಾತ್ರಿ ಬರ್ತೈತಿ ಮನ್ಯಾಗ ಕಟ್ಟಿದ್ ಡಬ್ಬಿ ತಿಂದ್. ಹಾ, ನನ್ನ ಮಗ ನಾನು ಇಬ್ರ ನೋಡ್ರಿ ನೆಟ್ಟಗ್ ಬಾಳೆ ಮಾಡಾರ. ಸೊಸಿ ಮಾವ ಒಟ್ಟ ಉಪಯೋಗ ಇಲ್ರಿ. ಒಂದ್ ರೊಟ್ಟಿ ಮಾಡಿದ್ಲಿಲ್ಲ ಒಂದ್ ತಾಸ್ ರೆಸ್ಟ್, ಒಂದ್ ಚಪಾತಿ ಮಾಡಿದ್ಲಿಲ್ಲ ಒಂದ್ ತಾಸ್ ರೆಸ್ಟ್, ಒಂದ್ ಪಲ್ಯ ಮಾಡಿದ್ಲಿಲ್ಲ ಒಂದ್ ತಾಸ್ ರೆಸ್ಟ್. ರೊಟ್ಟಿ ಮಾಡಿ ರೆಸ್ಟ್ ಮಾಡಕತ್ತಾಳ. ಈಗ ಪಲ್ಯ ಬೇಕಂದ್ರ ಇನ್ನೂ ಒಂದ್ ತಾಸ್ ಹೊತ್ತು ಗಳಿಬೇಕು ನಾನು. ಎಂತ ಹಣೆ ಬರ ಚಟಿಗೆ ಬರ್ದಾಳ ಏನ. ಒಂದು ತವ್ರ ಮನ್ಯಾಗರ ಸುಖ ಇಲ್ಲ, ಒಂದ್ ಗಂಡನ ಮನ್ಯಾಗರ ಸುಖ ಇಲ್ಲ. ಬಿಡುವ, ಇನ್ನು ಸೊಸಿ ಬಂದಾಳ, ಈಗರ ಆರಾಮ್ ಇರ್ಬೋದು ಅನ್ಕೊಂಡ್ರ ಅದು ಸಾಧ್ಯ ಇಲ್ದಂಗ ಆತ್ ನೋಡ್ರಿ. ಮಂದಿ ಮನೆ ಅಂತ ಸಸ್ಯಾರ್ರಿ ಚಕ ಚಕ ಅಡ್ಡಾಡಿ ಎಂತ ಭಾರಿ ಮಾಡ್ತಾರ. ಯವ್ವ, ನಮ್ಮ ಮನೆ ಅಂದು ಯಾ ಕಾಲಕ್ ಜೋಡಾಗಿತ್ತ ಏನ ದೇವ್ರ ಬಲ್ಲ. ಬಂತ ನೋಡ್ರಿ ಇದ್ರ ಕೆಟ್ಟ ಮಸಡಾಗಿದಕ್ಕ ಬರೇ ರೆಸ್ಟ್ ಮಾಡಾಕ ಹುಟ್ಟೈತ ಅನಸ್ತತ್ ನನಗ. ಯವ್ವ, ಇದ್ರ ಮುದಿಮೂಳಿ ಮಸಡಿ ನೋಡ್ರಿ ಯವ್ವ, ಉಬ್ಬಿದ ಪುರಿನ ಕೆಂಡದಾಗ ಒಗದ್ರ ಹೆಂಗ್ ಕಾಣ್ತತ್ ನೋಡ್, ಹಂಗ ಕಾಣಕತ್ತಾಳ. ಇದ್ರ ಮಸಡಿ ನೋಡಿದ್ರ ನನಗರ ಕೆಲಸ ಮಾಡಾಕ ಮನ್ಸಾಗಂಗಿಲ್ಲ. ತಣ್ಣಗ ಅಡಿಗೆ ಮನ್ಯಾಗ ಹೊಕ್ಕನತ್ತಾಗ ನೋಡಕಿನ ಅತ್ತಿಲ್ ಕುಂತಾನಿ ಕಂಡು ಕಾಣದಂಗ ಹೆಂಗ್ ಹೊಕ್ಕಾವಳ ಭೋಸಡಿ. ಏ ಮೂಳಿ ಬಾಯಿಲೆ ನೋಡ್ರಿ ಇದನ್ನ ಮುದುಮೂಳಿನ ಎಂತ ಚಂದ ನಮ್ಮಪ್ಪ ಜ್ಯೋತಿ ಅಂತ ಹೆಸರಿಟ್ಟಿದ್ದ. ಹಾ, ಇದಕ್ಕೇನು ಯಾವ ಹೇಳಿದ್ನ ಏನ ಸ್ವಾಮಿ ಬದ್ಲಿ ಮಾಡಿ ಅನಸೂಯ ಅಂತ ಇಟ್ಕೊಂಡ. ಒಂದಿನಾನು ಕರ್ದಿಲ್ರಿ, ಬರೇ ಮೂಳಿ ಕಾಳಿ ಇದನ್ನ ಕರಿತೈತಿದ್ರು. ಬಾಯಾಗ ಒಂದ್ ಚಂದನ್ ಶಬ್ದನ ಇಲ್ಲ. ಯಾವಾಗ ನೋಡಿದ್ರು ಟಿವಿ ಮುಂದೆ ಕುಂತಿರ್ತೈತ್ರಿ. ಸೇಮ್ ಅದ್ರ ಕೆಟ್ಟ ಅತ್ಯಾರ ಇರ್ತಾರಲ್ಲ ಹಂಗದ ನೋಡ್ರಿ ಈಕಿ. ಏ ಪಿಸ್ರಿ, ಇಲ್ಲಿ ಬಂದ್ ಮಾತಾಡ, ಏನ್ ಪಿಸುಗುಡಾಕತ್ತಿ ಅಲ್ಲೇ? ಏನವ ಪಿಸ್ರಿ ಅತ್ತಿ, ನಿನಗೇನ್ ಅರಿ ಆಗೈತಿ? ಅಯ್ಯ ಮಿಂಡ್ರಿ, ಎಲ್ಲ ಮಾಡಿ ಓಲ್ಗೂಡ್ಸಿಟ್ಟಿ ಅರಿ ಆಗ್ಲಾರ್ದ ಇದ್ದಿತ್ತನ? ಖಾಲಿ ಪುಕ್ಷಟಿ ಎದಕ್ ಓದರ್ತಿ? ಏನ್ ಕಡಿಮೆ ಆಗೈತಿ ಹೇಳ, ಏನ್ ಕಡಿಮೆ ಆಗೈತೆ? ರೊಟ್ಟಿ ಮಾಡಿದಿ, ಪಲ್ಯ ಎಲ್ಲೈತಿ? ಹಾ, ಹೆಂಗ್ ತಿನ್ಬೇಕ ರೊಟ್ಟಿನ? ಸುಂಬಳ ಹಚ್ಕೊಂಡ್ ತಿನ್ಬೇಕನ? ಈಕಿದ ಬುದ್ಧಿ ಎಷ್ಟ ಕೆಟ್ಟೈತಂತ ಮಾಡಿದ್ಯಾ, ಬಾಯಿನೂ ಹೊಲಸೈತಿ. ಯಾಕ ರೊಟ್ಟಿ ಮಾಡಿ ಇಟ್ಟೇನಲ್ಲ, ತಿನ್ನಕೇನ್ ಧಾಡಿಯಾಗಿತ್ತ? ಪಲ್ಯ ಏನ ನಿಮ್ಮವ್ವ ಬಂದ್ ಮಾಡಿರ್ತಾನ? ಯಾಕಂದೆ ನಿನ್ ತಲೆಗಿಲಿ ಕೆಟ್ಟತೆ? ನಮ್ಮವ್ವ ಯಾಕ ಬಂದ್ ಪಲ್ಯ ಮಾಡ್ತಾಳ? ಯಾಕಂದ್ರ ಮತ್ ರೊಟ್ಟ್ಯಾಗ ಏನ್ ಹಚ್ಕೊಂಡ್ ತಿನ್ಬೇಕ? ಮತ್ ಮಗಳಾದಾಕಿ ಬರೀ ರೊಟ್ಟಿ ಮಾಡಿಟ್ಟಿಟ್ಟು ಹರಿಗಾಡ್ತಿದಿ, ಮತ್ ಹೆಂಗ್ ತಿನ್ಬೇಕ? ಆ ನೀ ಯಾವತ್ತು ಪಲ್ಯ ತಿಂದಿದ್ದೇವ ತಾಯಿ? ಇವತ್ತು ಪಲ್ಯ ನೆನಪಾಗೈತ್ ನಿನಗ್ ಪಾಪ. ಪಲ್ಯ ಮಾಡಿಟ್ರ ಗಂಟಲ್ದಾಗ ಉರಿತೈತಂತ. ಅದನ್ನ 1 ಲೀಟರ್ ಹಾಲ್ ಹಾಕೊಂತಾಳ, 8 ರೊಟ್ಟಿ ಮುರಿದ್ ಹಾಕೊಂಡು ಉಪ್ಪು ಹಾಕೊಂಡು ಕಿವುಚ್ಕೊಂಡು ತಿಂದ್ ಕುಂತ ಬಿಡ್ತಾವ ತಟೆ. ಚಾಕ್ ಹಾಲ್ ಅದಾವ ಹಿಂದ ಅದಾರ ಮಂದಿ ಅನ್ನೋದು ಅರಿವಿರಂಗಿಲ್ಲ. ಇವತ್ತು ಪಲ್ಯ ಮಾಡಿಲ್ಲಲ್ಲ, ಪಲ್ಯ ತಿನ್ನ ಚಟ ಹೆಚ್ಚಾಗೈತಿ ಈಕಿಗೆ. ಏ ಯಾಕ ಪಿಸ್ರಿ, 1 ಲೀಟರ್ ಹಾಲ್ ತಿಂತಾಳಂತೀಯ? ಏನ್ ನಿಮ್ಮ ಅಪ್ಪನ ಮನೆ ಗಂಟು ತಂದಿಯೇನ? ನನ್ನ ಮಗ ದುಡ್ದಿತ್ತು ತಿಂತಾನಲೇ ಬೋಸಡಿ. ಹಾ, ನಮ್ಮ ಅಪ್ಪನ ಮನೆ ಗಂಟು ತಂದಿದ್ರ ನೀನು ಉಪವಾಸ ಕೊಲ್ತಿದ್ದೆ ಅಲ್ಲ. ಹಾಲು ಉಪ್ಪು ರೊಟ್ಟಿ ತಿಂತೇನಂತ ಹೇಳಿ ಆ ಪಲ್ಯ ಮಾಡ್ದ ಬಿಡಕೇನ ಏನ್ ನೀನ? ಪಲ್ಯ ಮಾಡ್ತಾನಿ, ಮೊದ್ಲ ಥಂಡಿ ಮಾಡಿಟ್ಟಿದ್ದು ತಣೋಗ ಜುನಾಡ್ತೈತಿ. ಉಣ್ಣ ಮುಂದ ಸುಡ ಪಲ್ಯ ಮಾಡ್ಕೊಂಡ ಮಾವ ಸಸಿ ತಿಂತೇವಿ. ಮೊದ್ಲ ನನ್ ಗಂಡ ಒಬ್ನ ದುಡೇವ, 16 ಸರಿ ಕುಚ್ಚಿದ್ನಿ ಅಂದ್ರ ಗ್ಯಾಸ್ 3 ದಿನಕ್ಕ ಖಾಲಿ ಆಕತಿ. ಅಯ್ಯ ಮಿಂಡ್ರಗಾಳಿ, ನಿನಗ ಬಾಳೆ ಹತ್ತೈತಿ ಬಿಡ ಬಾಳ. ಇತ್ಲನ್ನಾರ ಯಾರು ಬಾಳೆ ಮಾಡೇ ಬಂದಿಲ್ಲ.
ಬಾಳೆ ಮಾಡಿ ಬಂದರಿದ್ರ ಮುಂಜಾನೆ ಒಂದ ಹೊತ್ತಿಗೆ 1 ಲೀಟರ್ ಹಾಲು ಆಗ್ ಮಾಡಿ ಕುಂದಿರ್ತಿದ್ದಿದ್ದಿಲ್ಲ. ಯವ್ವ ನೋಡ್ರಿ ಯವ್ವ ಪಿಸರಿ ಎಂತ ಸಸಿ ಕೂಡ್ತ ನನ್ನ ಜನ್ಮಕ್ಕ. ಅತ್ತಿ ಉಂಡಿದ್ದ ಹಂಗಸ್ತೈತ್ ನೋಡ ಮೂಳಿ. ಯವ್ವ ತಾಯಿ ಸಾಕು ಮಾಡಿ ನಿನ್ ಡ್ರಾಮಾ. ಟಿವಿಯನ್ ಅತ್ತಿ ಬೇಡ, ಒಟ್ಟ ನಾರ್ಮಲ್ ಇರು. ಏ ಪಿಸರಿ, ಧಾರಾವಾಹಿ ನೋಡಿ ಕಲ್ಕೋ. ಅಮೃತ ನೋಡೋದ್ರಾಗ ಒಂದ್ ಮಾತು ಹೊಳ್ಳಿ ಅವ್ರ ಅತ್ತಿಗೆ ಅನ್ನಂಗಿಲ್ಲ. ಏನ್ ಹೇಳ್ತಾರ ಹ್ಞೂ ಅಂದ ಎಲ್ಲಾ ಮಾಡ್ತೈತ್ ಮನ್ಯಾನ್ ಕೆಲ್ಸಾನ. ಆಕಿಗೆ ಲಕ್ಷ ಗಟ್ಲೆ ಪಗಾರ ಕೊಡ್ತಾರ, ಅದಕ್ಕ ಏನ್ ಹೇಳಿದ್ರು ಮಾಡ್ತಾಳ. ನಂದ ಹಂಗಲ್ಲ. ಲಕ್ಷ್ಮಕ್ಕ ಬಂದ್ಲಿಕ್ಕಿ ತಿಟಿ ಬಸ್ಸಿ ತಾಸ್ ಒಂದ್ ಮಾತಾಡ್ಕೊಂತ ಯಾರ್ ರೊಟ್ಟಿ ಹೆಂಗ್ ಮಾಡ್ತಾಳ ಏನ? ಹಾ, ಬಂದ ಬಿಡ್ತಾಳ ಮನಿ ಮನಿ ವರದಿ ತಗೊಳಕ್. ಈಕಿ ಕೈಯಾಗಿಂದ ಒಣ ರೊಟ್ಟಿ ತಿಂದು ಗಂಡ ಸಾಯ್ಲಾಗೈತಿ, ಅದನ್ನ ನಿಸರು ಮಾಡೋದು ಗೊತ್ತಿಲ್ಲ. ಮಂದಿ ಮನಿ ಉಸಾಬರಿ ತಗೊಳಕ್ ಬರ್ತತಿ. ಬಾರೆ ಬಾರಕ್ಕ ಕುಂದ್ರ ಬಾ. ಲಕ್ಷ್ಮಕ್ಕ ಉಂಡಿಯೇನ ಇಲ್ಲ, ಮಕ ಸಣ್ಣದ್ ಮಾಡ್ಕೊಂಡ್ ಕುಂತಿಯಲ್ಲ. ನಮ್ಮ ಅತ್ತಿ ಸೊಸಿದು ಬಾಯಾಗದ ನಿಂತ ಕೆಳಸ್ಕೊಂಡಾಳಕಿ ಬಿಡಾಡಿ. ಅದನ್ನ ಹೆಂಗ್ ಕೇಳ್ತಾವಳ, ಮಕ ಸಣ್ಣದಾಗೈತಲ್ಲ ಅಂತ ಹೇಳಿ ನ್ಯಾವ ಮಾಡಿ ಬಾರ್ಲಿ ತಗ ಪರವ. ಹೋಗ್ಯವ ಆಕಿ ತೊಡಿ ಮೇಲೆ ಕುಂದ್ರ ಮೊದ್ಲ. ಏನಿದ್ ಬಿಡ್ಲಿ ಪರವ, ಬರೀ ರೊಟ್ಟಿ ತಿಂತಾನೆ ಮುಂಜಾನೆದ್ದು, ಕೈಕಾಲ ಕಸುವ ಇಲ್ದಂಗಾಗೈತೆ ನೀನ. ಮುಂಜಾನೆ ಎದಕ್ ರೊಟ್ಟಿ ತಿನ್ನಕ್ ಹೋಕ್ಕಿದಿ ಓಡಾಡಿ? ಹಾ, ಸಸಿ ಬಂದಾಳ, ಬೇಕ್ ಬೇಕಾ ಇದ್ ಮಾಡಿಸ್ಕೊಂಡ್ ತಿನ್ನ, ಕೈಕಾಲ ಶಕ್ತಿ ಬರ್ತತಿ. ನಮ್ಮ ಮಾವ ಮನಿಗ್ ಊಟಕ್ ಬರ ಮಟನು ಇವ್ರು ತಳ ಎತ್ತಂಗಿಲ್ಲ ನೋಡು. ಬರೇ ಅತ್ತಿ ಮನಿ ಸಸ್ತ್ಯಾರ್ದ ಆಡ್ಕೊಂತಾಳ. ಈಕೆಂತ್ರು ಪಾರಿದಾಳವ. ನಾಳೆ ಸಸಿ ಬಂದ್ಲಂದ್ರ 3 ದಿನ ಬಾಳೆ ಮಾಡೋದಿಲ್ಲ ಈಕಿ ಮನ್ಯಾಗ. ನಾ ಎದುರಿಗೆ ನಿಂತ್ರ ಮಾತ ಬರುದಿಲ್ಲ ಅವ್ರಿಗೆ. ಏನ್ ಬೇಕಾಗಿದ್ದು ಮಾಡಿಸುವಂತೆ ಪಾರಿ, ಮೊದ್ಲ ಜೀವನ ಚಲೋ ಇತ್ತ ಅನಸ್ತೈತಿ. ನಂದ ಕೈ ನಂದ ಬಾಯಿ ಇತ್ತ. ಇವ ಈಕ ಉಷ್ಟ್ರಿಗೆ 4 ಮಂದಿಗೆ ಅಂದ್ರ ಒಂದ್ 25 ರೊಟ್ಟಿ ರಗೂಡ್ ಬಗಡ್ ಅಕ್ಕಾವ್ ನಮಗ. ಅದನ್ನ ಮಾಡಿ ಬರಬ್ಬರಿ ಅರ್ಧ ತಾಸ್ ಮಕ್ಕೊಂತಾಳ ನೋಡು. ಈಕಿ ಮಾಡ ಮಟನು ಕಣ್ಣಾಗ ಎಣ್ಣಿ ಬಿಟ್ಕೊಂಡ್ ಕಾಯ್ಬೇಕ. ಹಾ, ಹಿಂಗಾರ ಮನಿ ಬಾಳೆ ಅಕ್ಕವನ ಯವ್ವ. ನಾವು ಹಿಂದುಗುಟ ಎಲ್ಲ ಮಾಡಿ ಕಡೆಲಕ್ಕಿದ್ವೆ ಯವ್ವ. ಹಾಗ ನೀ ಯಾಕೆ ಸುಮ್ ಕುಂತಿಯ ಲಕ್ಷ್ಮಕ್ಕ? ಬೇಷಂಗ್ ಜಾಡಿಸ್ತಾ ಜಾಡಸಕ್ಕಿನ ನೀ ಏನ ಅತ್ತಿ ಯಾಕೆ? ನನಗೂ ಹಂಗ ಅನಿಸಿ ಒಂದಿನ ಬೇಷಂಗ್ ಜಾಡಿಸಿ ತೊಳೆದು ಬಿಟ್ಟೆ. ಹಾ, 3 ತಿಂಗಳ ಅವ್ರ ಅಪ್ಪನ ಮನಿಗೆ ಹೋದಕಿ ಯಾರಪ್ಪಗೂ ಹೊಳಿ ಬರ್ಲಿಲ್ಲ. ಎರಡು ಮಂದಿದು ಕೈಕಾಲ್ ಸೇದ್ವಿ ಮಂದಿ ಚಾಡ ಹೆಂಗ್ ಮಾತಾಡ್ತಾವ ನೋಡಿ ಆಡು ಕುಂತ. ಅವ್ರ ಅಪ್ಪನ ಮನಿಗೆ ಹೋಗ್ ಕುಂತಿದ್ಲ. ಹಂಗಾರ ಗಟ್ಟುಳ್ ಹೆಣ್ಣ ಐತ್ ಬಿಡು ಲಕ್ಷ್ಮಕ್ಕ. ಕೇಳ್ತಿ ಅನ್ಲೆ ಪಾರಿ, ಅವ್ರ ಅವನು ಅದ ಅವ್ರ ಅಪ್ಪನೂ ಅದ. ಬೇಷಂಗ ಬುದ್ಧಿ ಹೇಳಿ ಮಗಳಿಗೆ ಕಳಿಸ್ಲಿಲ್ಲ ಅವ್ರು. ಅದವ್ರವ್ ಎಂತದೈತೆ ಅದು ಮೂಳಿ. ಹಾ, ಹೆಣ್ಮಕ್ಳು ಎಲ್ಲಿರ್ಬೇಕ ಅಲ್ಲಿರ್ಬೇಕ, ಬುದ್ಧಿ ಹೇಳಿ ಕಳ್ಸಾಕ್ ಧಾಡೇನ ಆಕಿಗೆ. ಅಯ್ಯ ಪಾರಿ ಒಳಗೆ ಹೇಳ್ದಿ. ಹಾ, ಮಗಳು ಅವ್ರ ಮನ್ಯಾಗಿದ್ರ ಭಾರಿ ಖುಷಿ ಅಂತ ನೀ. ಯವ್ವ ಸಸಿ, ಒಂದಿಟ್ಟ ಪಾರಕ್ಕಗ ನನಗ ಹಾಲ್ನಾಗ ಚಾ ಮಾಡ್ಕೊಂಬಾರ ಯವ್ವ, ಒಂದಿಟ್ಟ ಸಕ್ರಿ ಕಡಿಮೆ ಹಾಕ. ಯವ್ವ ನಾನ ಅನ್ಬೇಕಂತ ಮಾಡಿದ್ದೆ ಲಕ್ಷ್ಮಕ್ಕ, ನೀನ ಅಂದ್ಬಿಟ್ಟಿ ನೋಡು. ಯಾವತ್ತಾತ್ ಮಾತಾಡಕತ್ತು ಬಾಯಿ ಒಣಗಿತ್ತು. ಅತ್ತಿಯರ ಮನ್ಯಾಗ ಹಾಲು ಕಲಿಗ್ಯಾವ, ಅವ್ರ ಅಂಟಿಯರ ಕರೆ ಚಾ ಕುಡಿತಾರಂದ್ರ ಕರೆ ಬೆಲ್ಲ ಹಾಕಿ ಮಾಡಿಕೊಡ್ತಾನೆ. ಪಾರಿ, ಅದೇನ ಆರ್ಗ್ಯಾನಿಕ್ ಬೆಲ್ಲ ಅಂತ. ಹಾ, ಕರೋಗ ಕಚ್ಚಬಡ್ಡಿಗೈತಿ, ಬಾಯಾಗ ಮಾತ್ರ ಎಂತ ಶಿಮೆ ಐತೆ ನೀನ. ಅದನ್ನ ಹಾಕಿ ಕರೆ ಚಾ ಮಾಡ್ತಾ ತಡಿ ಕುಡೇನಂತ. ಹಾಲು ಇವತ್ತ ಬೆಕ್ಕು ಕುಡ್ದು ಹೋಗ್ಬಿಟ್ಟತೆ ಮುಂಜೆ ಮುಂಜಾನೆ ಎದ್ದು.
ಅಲ್ಲ, ನಮ್ಮ ಮನ್ಯಾಗ ಕರೆ ಚಾ ಕುಡುದು ವಾಕರ್ ಕೆಟ್ಟು ಒಂದಿಟ್ಟು ಬಿಳೆ ಚಾ ಕುಡುದ್ರಾತಂತ ನ್ಯಾವ ಮಾಡ್ಕೊಂಡು ಇವ್ ಮನಿಗ್ ಬಂದನಿ. ಇವ್ ನೋಡು, ಎತ್ತಾಗ ಮಸಡಿ ಇಟ್ಕೊಂಡು ಬೆಕ್ಕಿಗೆ ಹಾಲು ಕುಡ್ಸಾವ. ಬೆಕ್ ಹಾಲು ಕುಡ್ದ ಅಂತ ಹೇಳ್ತಾ ನೋಡು. ಹಾ, ಏನಾಯ್ತೇನೆ ಇಲ್ಲ, 1 ಲೀಟರ್ ಹಾಲು ಮುಂಜಾನೆ 10 ಗಂಟೆಗೆ ಆಯ್ತು ಮಾಡ. ತೀರ ಮನುಷ್ಯ ಐತನ ದೆವ್ವ ಐತಂತ ನಾ ಇದು. ಲಕ್ಷ್ಮಕ್ಕ, ಕರೆ ಚಾ ಕುಡುದ್ ನಿಂದ್ರ ಮೈ ತುಂಬಾ ಅಲರ್ಜಿ ನನಗ. ಕಾಲ್ ಮಡಿ ಬಗ ಬಗ ಉರಿತಾವ. ಹಿಂಗಾಗಿ ನಾ ಎಂದು ಕರೆ ಚಾ ಕುಡಿಯಂಗಿಲ್ವಾ, ಬಿಳೆ ಚಾ ಅಷ್ಟ ಕುಡಿತೇನಿ. ಯವ್ವ, ನಾನ್ ನೋಡ ಯವ್ವ, ರೊಟ್ಟ್ಯಾಗ ಓಸು ಹಾಲು ಹಾಕೊಂಡು ಕಿವುಚ್ಕೊಂಡು ತಿಂದ್ಬಿಟ್ಟೆ. ಯಾರಾರ ಬರ್ಲಿ ಬಿಡ್ಲಿ ಅಂತ ಒಂದ್ ಹನಿ ಹಾಲು ಇರ್ಲಿಲ್ಲ. ಯವ್ವ ಸಸಿ, ಅಕ್ಕಿ ಕರೆ ಚಾ ಕುಡಿಯಂಗಿಲ್ಲ ಅಂತ ಬಿಡು, ಮತ್ತ್ಯಾಕ್ ಮಾಡಕ್ ಹೊಕ್ಕಿ? ಇದ್ರದ್ ಬೇಷ ಐತೆ ಜಿಬ್ಬು ಮೂಳಿ. ಇದ್ರ ಮನೆಗೆ ಯಾರು ಹೋಗಿ ಒಂದ್ ಕಪ್ ಚಾ ಕುಡ್ದಿಲ್ಲ ಇವತ್ತಿಗೆ, ಮತ್ತೆ ಮ್ಯಾಲೆ ಕರೆ ಚಾ ಕುಡಿಯಂಗಿಲ್ಲ ಅಂತಿಕಿ. ಅರಕಂಟಿ ನೋಡಂಟಿ, ನಮ್ಮ ಮನ್ಯಾಗ ಬಿಳೆ ಚಾ ಕುಡಿಬೇಕಂದ್ರ 9ರ ಒಳಗ ಬರ್ಬೇಕ. ಹೌದನ್ವಾ? ಯಾಕ ಮುಹೂರ್ತ ನೋಡಿರ್ತೀರನ ಬಿಳೆ ಚಾ ಮಾಡಾಕ? ಅಯ್ಯ, ಮುಹೂರ್ತ ನೋಡಾಕ ನಾವೇ ನಿಮ್ಮಂಗ ದೊಡ್ಡ ಮಂದಿ ಅಲ್ಲ. 9:30 ಆತಂದ್ರ ಒಂದ್ ಹೆಣ್ಣು ಬೆಕ್ಕ ಬಂದು ಓಸು ಹಾಲು ರೊಟ್ಟೆಗ್ ಹಾಕಿ ಉಚ್ಕೊಂಡು ತಿಂದು ಕುಂತ ಬಿಡ್ತತ್ರಿ. ಎಷ್ಟಿರ್ಬೇಕಿಕ್ಕಿದ ಊರ್ ಖಜ್ಜಂದ ನನಗ ಹೆಣ್ಣು ಬೆಕ್ಕಂತ ನೋಡು. ಹೌದಾ? ಹಂಗಾರ 9:30ಗೆ ಬಿಸಿ ಬಿಸಿ ಕುದಿಸಿಟ್ಬಿಡ, ಬಾಯಿ ಇಡಾಕ ಹೆದರ್ತೈತಿ. ಯಾಕಂದ್ರ ಸುಡ್ತಿರ್ತಾವ ನೋಡ ಹಾಲು. ಹೋಗ್ರಿ, ಒಳ್ಳೆ ಹೇಳಿದ್ರಿ. ಸುಡ ಹಾಲಿದ್ರ ಪ್ಯಾನಿನ ಬುಡದಾಗ ಕುಂತ ತಿಂತತಿ. ಆ ಪ್ಯಾನಿನ ಬುಡದಾಗ ಕುಂತ ತಿಂತತೆ? ಗನ ಬೆಂಡ್ಲಿ ಗಟ್ಟಿ ಬೆಕ್ಕೈತಿ ಬಿಡುವ ಅದು. ಕೇಳ್ತೀರನ್ರಿ ಪಾರಕ್ಕಂಟಿ, ಇಷ್ಟು ಕುಂತ ತಿಂದ ಮತ್ತೆ ಏನೋ ಊರಿಗೆ ಉಪಕಾರ ಮಾಡೈತ ಅನ್ನಂಗ ಊರಾಚಾರ ಹೇಳ್ತೈತಿ ಒಂದ್ ಹುಚ್ಚ ನಾಯಿ ಕುಟ್ಟು ಕುಂತ. ಯವ್ವ, ನಂದ ಪುಣ್ಯ ಬಿಡು, ನನಗ ಬೆಕ್ಕಂದ್ಲ, ಪಾರಿಗ್ ನೋಡು ಹುಚ್ಚ ನಾಯಿ ಅಂದ್ಲ. ಅಲ್ಲ ಹುಡುಗಿ, ಅವು ಬೇಷದ ಬಿಡು ಹುಚ್ಚ ನಾಯಿ ಕಾಮಿ ಕುಡೆ. ಇಲ್ಲೋಡ, ಬೇಷಂಗ್ ಬುದ್ಧಿ ಕಲಸವಕ್ಕ ಇದ ಚಾಳಿ ಏನ ಅಂತಾರಲ್ಲ. ಪಾರಿ, ಹೋಗ್ಲಿ ಬಿಡು, ಊರಾಗ ಏನ್ರ ಹೊಸ ಸುದ್ದಿ ಇದ್ರ ಮಾತಾಡೋಣ ಬಾ. ಅಲ್ಲ ಲಕ್ಷ್ಮಕ್ಕ, ನಿಮ್ಮ ಮನ್ಯಾಗ ಕಾಮಿ ಹುಚ್ಚನಾಯಿ ಗಂಟು ಬಿದ್ದಾವಂತ, ಇದಕ್ಕಿಂತ ಹೊಸ ಸುದ್ದಿ ಯಾವ್ದೈತಿ? ಮೊದಲು ಇದನ್ನು ಸುಧಾರ್ಸುನು. ಯವ್ವ ಪಾರಿ, ಹೋಗ್ಲಿ ಬಿಡು. ಏನ್ ಒಂದಿವ್ಸ ಹಾಲು ಕುಡಿದ್ರು ಕುಡ್ದು ಹೊಕ್ಕತಿ, ಏನ್ ಹೆಚ್ಚಿಂದ ಆಸ್ತಿ ಗೀಸ್ತಿ ತಗೊಂತತನ? ಅಲ್ಲ ಲಕ್ಷ್ಮಕ್ಕ, ಕಾಮಿದ್ ಬಿಡು ನೀನ, ಈ ನಾಯಿ ಸುದ್ದಿ ಹೇಳ, ಅದಕ್ಕೆ ಎದಕ್ ಬೇಕಾ ಇನ್ನೊಬ್ಬರ ಮನಿ ಉಸಾಬರಿ? ಈ ಹುಚ್ಚುಮೂಳಿಗೆ ಗುರ್ತ ಆಗ್ವಲ್ದು. ಹಾ, ನಮಗ ಕಾಮಿ ಹುಚ್ಚನಾಯಿ ಅನ್ನಕತ್ತಾಳಕಿ, ಇದಕ್ ಹೆಂಗ್ ಹೇಳುದ ಯವ್ವ ಹುಚ್ಚ ಪ್ಯಾಲಿಗೆ? ಅಲ್ರಿ ಪರಕರ, ಮೂರು ಬಿಟ್ಟವ್ರು ಊರಿಗೆ ದೊಡ್ಡವ್ರಂತ ಹಂಗದಾವ್ರಿ ಇವು ಕಾಮಿ ಹುಚ್ಚನಾಯಿ ಕುಡೆ. ನೀ ಯಾಕೆ ಸುಮ್ನದಿಯ ಹುಚ್ಚಿ? ಬೇಷಂಗ್ ಚಪ್ಕಾ ತಗೋ, ಮೈಯುಳ್ಳ ಬಾರಿಸಿ ಹೊರಗಾಕ. ಅಲ್ರಿ ಆಂಟಿ, ನೀವೇನೋ ಒಳ್ಳೆ ಮನ್ಸಿದ್ದವ್ರ, ನಮ್ಮತ್ತೆ ಹ್ಞೂ ಅನ್ಬೇಕಲ್ಲ. ಅಯ್ಯ ಹುಚ್ಚಿ, ನಿಮ್ಮ ಅತ್ತಿಗೆ ನಾ ಹೇಳ್ತೇನೆ, ನೀ ತಲೆ ಕೆಡ್ಸ್ಕೊಬೇಡ. ನೀ ಬೇಷಂಗ್ ಚಪಕ ತಗೊಂಡು ಬಾರಿಸಿ ಹೊರಗಾಕ. ಇದಕ್ಕ ಅನ್ನೋದ್ರಿ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ.
ನೀವ್ ಹೇಳಿದ್ರಿಲ್ರಿ ಆಂಟಿ, ಇವತ್ತೊಂದಿನ ಕೈ ಬಿಡ್ತೇನ್ರಿ, ನಾಳಿಂದ ಬರೋಬ್ಬರಿ ಚಬ್ಬಕ್ಕ ತಗೊಂಡ ತಿಳಿಸ್ತಾನಿ. ಅಲ್ಲ ಲಕ್ಷ್ಮಕ್ಕ, ಎಂತ ಶಾಣೆ ಅದಾಳ ನಿನ್ ಸೊಸಿ, ಇಂತಕಿ ಮೇಲೆ ಅಪವಾದ ಹೊರಿಸ್ತಿ. ಹಾ, ನೀನು ಹೆಚ್ಚಿನಕ್ಕಿದಿ ಬಿಡು. ಇದೆಂತ ಹುಚ್ಚ ಮೂಳೆ ಐತ್ರಿ, ತನ್ನ ಸುಪಾರಿ ತಾನ ಕೊಡಕತ್ತತಿ. ಇದೆಂತ ಹುಚ್ಚು ಮುಸುಗ್ ಮೂಳೆ ಐತ್ರಿ, ತನ್ನ ಗುಂಡಿ ತಾನ ತೋಡಾಕತ್ತತಿ. ಲಕ್ಷ್ಮಕ್ಕ, ನನ್ನ ಗಂಡ ಬರೋ ಹೊತ್ತಾತ, ಹೊಕ್ಕನಿ. ನಾಳೆ ಆ ಹೆಣ್ಣು ಕಾಮಿ ಆ ಹುಚ್ಚನಾಯಿನ ಬಡ್ತಾ ಬಡದ್ ಹೊರಗಾಕುನು. ಅಲ್ಲ, ಮಾಡಿದ್ದುಣ್ಣು ಮಾರಯ್ಯ ಇದಕ್ಕ ಅಂತಾರ. ಆತು ಗುರುವ, ಹೋಗು ಮನಿಗೆ. MS Koliwad ಅವರು ನಮ್ಗೆ ಕಮೆಂಟ್ ಮಾಡ್ಯಾರ. ಅವರ ಮಗಳಾದ ರಾಧಾ, ನಿಮಗೆ ಹುಟ್ಟು ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲ ಕನಸುಗಳು ನನಸಾಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅಜಿತ್ ನಿರ್ಮಲಾ ಸಾಹಿತಿ ಹಾಯ್. ಕಮೆಂಟ್ ಮಾಡಿದ ತಮಗೆಲ್ಲರಿಗೂ ಧನ್ಯವಾದ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡ್ರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.